ಸುಸ್ಥಿರ ಕೃಷಿಯ ಅಡಿಪಾಯ ಆರೋಗ್ಯಕರ ಮಣ್ಣಿನಲ್ಲಿದೆ. ಆದರೆ ಇಂದು ನಮ್ಮ ಮಣ್ಣು ಲವಣಾಂಶ, ಬರ ಮತ್ತು ಸಾವಯವ ಇಂಗಾಲದ ಕುಸಿತದಿಂದ ತೀವ್ರ ಸವಾಲುಗಳನ್ನು ಎದುರಿಸುತ್ತಿದೆ. ಈ ಸಮಸ್ಯೆಗಳು ನಮ್ಮ ಕೃಷಿ ಭೂಮಿಗಳ ಉತ್ಪಾದಕತೆ ಮತ್ತು ಆರೋಗ್ಯಕ್ಕೆ ಧಕ್ಕೆ ತರುತ್ತವೆ. ಮಣ್ಣಿನ ಲವಣಾಂಶವು ಪ್ರಪಂಚದಾದ್ಯಂತ ಲಕ್ಷಾಂತರ ಹೆಕ್ಟೇರ್ ಕೃಷಿ ಭೂಮಿಯ ಮೇಲೆ ಪರಿಣಾಮ ಬೀರುತ್ತದೆ. ಹೆಚ್ಚುವರಿ ಲವಣಗಳು ಸಸ್ಯದ ಬೆಳವಣಿಗೆಯನ್ನು ತಡೆಯುತ್ತದೆ, ಇಳುವರಿಯನ್ನು ಮತ್ತು ಮಣ್ಣಿನ ಫಲವತ್ತತೆಯನ್ನು ಕಡಿಮೆ ಮಾಡುತ್ತದೆ. ಬರವು ಸಮಸ್ಯೆಯನ್ನು ಉಲ್ಬಣಗೊಳಿಸುತ್ತದೆ, ಮಣ್ಣನ್ನು ಒಣಗಿಸಿ ಸಂಕುಚಿತಗೊಳಿಸುತ್ತದೆ ಮತ್ತು ಆರೋಗ್ಯಕರ ಬೇರಿನ ವ್ಯವಸ್ಥೆಯನ್ನು ಬೆಂಬಲಿಸಲು ಸಾಧ್ಯವಾಗುವುದಿಲ್ಲ. ಮತ್ತು ಮಣ್ಣಿನ ಸಾವಯವ ಇಂಗಾಲದ ಸ್ಥಿರ ಕುಸಿತವು ಫಲವತ್ತತೆಯನ್ನು ಕಡಿಮೆ ಮಾಡುತ್ತದೆ, ಪರಿಸರ ವ್ಯವಸ್ಥೆಗಳನ್ನು ಅಡ್ಡಿಪಡಿಸುತ್ತದೆ ಮತ್ತು ಹವಾಮಾನ ಬದಲಾವಣೆಯನ್ನು ವೇಗಗೊಳಿಸುತ್ತದೆ. ಶ್ರೀ ಬಯೋ ಸಮರ್ಥನೀಯ ಕೃಷಿ ಪರಿಹಾರಗಳಲ್ಲಿ ವಿಶ್ವಾಸಾರ್ಹ ಹೆಸರು, ಈ ನಿರ್ಣಾಯಕ ಮಣ್ಣಿನ ಸವಾಲುಗಳನ್ನು ಪರಿಹರಿಸುವ ನವೀನ ಉತ್ಪನ್ನಗಳನ್ನು ನೀಡುತ್ತದೆ. ನಮ್ಮ ಜೈವಿಕ ಪರಿಹಾರಗಳನ್ನು ನಿಮ್ಮ ಮಣ್ಣನ್ನು ಪರಿವರ್ತಿಸಲು ವಿನ್ಯಾಸಗೊಳಿಸಲಾಗಿದೆ. ನಾವು ಹೇಗೆ ಸಹಾಯ ಮಾಡುತ್ತೇವೆ ಎಂಬುದು ಇಲ್ಲಿದೆ. ಶ್ರೀ ಬಯೋ ಉತ್ಪನ್ನಗಳು ಮಣ್ಣಿನ ರಚನೆಯನ್ನು ಸುಧಾರಿಸುತ್ತವೆ ಮತ್ತು ಸೂಕ್ಷ್ಮಜೀವಿಯ ಚಟುವಟಿಕೆಯನ್ನು ಹೆಚ್ಚಿಸುವ ಮೂಲಕ ಲವಣಾಂಶವನ್ನು ಕಡಿಮೆ ಮಾಡುತ್ತವೆ. ನಮ್ಮ ಪರಿಹಾರಗಳು ಸಸ್ಯಗಳು ಲವಣಯುಕ್ತ ಪರಿಸ್ಥಿತಿಗಳಲ್ಲಿಯೂ ಪೋಷಕಾಂಶಗಳನ್ನು ಹೀರಿಕೊಳ್ಳಲು ಸಹಾಯ ಮಾಡುತ್ತವೆ, ದೃಢವಾದ ಬೆಳವಣಿಗೆ ಮತ್ತು ಉತ್ತಮ ಇಳುವರಿಯನ್ನು ಖಾತ್ರಿಪಡಿಸುತ್ತವೆ. ಬರಪೀಡಿತ ಪ್ರದೇಶಗಳಲ್ಲಿ ಶ್ರೀ ಬಯೋ ಉತ್ಪನ್ನಗಳು ಮಣ್ಣಿನ ನೀರಿನ ಧಾರಣ ಸಾಮರ್ಥ್ಯವನ್ನು ಹೆಚ್ಚಿಸುತ್ತವೆ ಮತ್ತು ಸಸ್ಯದ ಸ್ಥಿತಿಸ್ಥಾಪಕತ್ವವನ್ನು ಬಲಪಡಿಸುತ್ತವೆ. ನಮ್ಮ ಸಾವಯವ ಪರಿಕರಗಳು ಮಣ್ಣಿನ ಸಾವಯವ ಇಂಗಾಲವನ್ನು ಉತ್ಕೃಷ್ಟಗೊಳಿಸುತ್ತವೆ, ಆರೋಗ್ಯಕರ ಸೂಕ್ಷ್ಮಜೀವಿಯ ಪರಿಸರ ವ್ಯವಸ್ಥೆಗಳನ್ನು ಉತ್ತೇಜಿಸುತ್ತವೆ. ಇವು ಸುಧಾರಿತ ಮಣ್ಣಿನ ಫಲವತ್ತತೆ, ಉತ್ತಮ ಇಂಗಾಲದ ಪ್ರತ್ಯೇಕತೆ ಮತ್ತು ದೀರ್ಘಾವಧಿಯ ಕೃಷಿ ಸಮರ್ಥನೀಯತೆಗೆ ಕಾರಣವಾಗುತ್ತವೆ. ಶ್ರೀ ಬಯೋನೊಂದಿಗೆ ನೀವು ಕೇವಲ ಮಣ್ಣಿನ ಸವಾಲುಗಳನ್ನು ಪರಿಹರಿಸುತ್ತಿಲ್ಲ, ರೈತರು ತಮ್ಮ ಕ್ಷೇತ್ರಗಳನ್ನು ರಕ್ಷಿಸಲು ಮತ್ತು ಕೃಷಿಗೆ ಸುಸ್ಥಿರ ಭವಿಷ್ಯವನ್ನು ನಿರ್ಮಿಸಲು ಸಹಾಯ ಮಾಡುತ್ತಿದ್ದೀರಿ. ಹೆಚ್ಚಿನ ನವೀಕರಣಗಳು, ಸಲಹೆಗಳು ಮತ್ತು ಸ್ಫೂರ್ತಿದಾಯಕ ಕಥೆಗಳಿಗಾಗಿ ನಮ್ಮ ಅಧಿಕೃತ ಯೂಟ್ಯೂಬ್ ಚಾನಲ್ಗೆ ಚಂದಾದಾರರಾಗಿ. ಒಟ್ಟಿಗೆ ಬೆಳೆಯೋಣ.